ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಟೊಮೊಟೊ ರಸಂ ಹೇಗೆ ಮಾಡೋದು, ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಜೀರಿಗೆ ಮೆಣಸು ಟೊಮೊಟೊ ಹಾಕಿ ಟೊಮೊಟೊ ರಸಂ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಇದು ಒಮ್ಮೆ ಮಾಡ್ಕೊಂಡು ನೋಡಿ, ತರಕಾರಿ ಇಲ್ಲದೆ ಇದ್ದಾಗ, ಟ ಬರೀ ಎರಡು ಟೊಮೊಟೊ ಇದ್ದಾಗ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಮಾಡ್ಕೊಂಡು ತಿನ್ನವ ತಿನ್ನವ ಅನಿಸುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಬೆಳಗಿನ ತಿಂಡಿಗೆ ಈಗ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕಿ ಎರಡು ವಿಷಲ್ ತೊಗೊಂಡು ಬೇಯಿಸ್ಕೊಳ್ತೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ಎರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದಕ್ಕೆ ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೀಮೆ ಬದನೆಕಾಯಿ, ಮೂಲಂಗಿ ಸಿಪ್ಪೆ ಇದಿಷ್ಟನ್ನು ಬಾಡಿಸ್ಕೊಳ್ತೀನಿ ಮೊದಲಿಗೆ. ಇದಿಷ್ಟನ್ನು ಬಾಡಿಸ್ಕೊಳ್ತೀನಿ ಸ್ವಲ್ಪ. ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಈ ಹಸಿಮೆಣಸಿನ್ಕಾಯಿಂದು ಸ್ಕಿನ್ ಎಲ್ಲ ವೈಟ್ ಆದರೆ ಸಾಕು, ಇಷ್ಟು ಬಾಡಿದ್ರೆ ಸಾಕು. ಇವಾಗ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿ, ಕ ಕೊತ್ತಂಬರಿ ಸೊಪ್ಪೊಂದು ದಂಟು ಹಾಕ್ತೀನಿ. ಇದನ್ನು ಬಾಡಿಸ್ಕೊಳ್ತೀನಿ ಇವಾಗ. ಇದೇನು ಜಾಸ್ತಿ ಬಾಡಿಸೋದು ಬೇಡ, ಸ್ವಲ್ಪ ಬಾಡಿಸ್ಬಿಟ್ಟು ಆಫ್ ಮಾಡಿಬಿಟ್ರೆ ಸಾಕು. ಇದು ಸ್ವಲ್ಪ ಬಾಡಲಿ ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಇದು ಎಲ್ಲ ತಣ್ಣಗಾಗಲಿ. ನಾನು ಬೆಳಗಿನ ತಿಂಡಿಗೆ ಮೆಜರಿಂಗ್ ಕಪ್ಪಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಮೂ ಎರಡು ಸ್ಪೂನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಪೂರಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ತೀನಿ. ನೀರು ಹಾಕಿ, ಎಣ್ಣೆ ಬೇಡ, ಏನು ಬೇಡ, ಉಪ್ಪು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ತೀನಿ. ಪೂರಿ ಹಿಟ್ಟಿಗೆ ಇಷ್ಟು ಗಟ್ಟಿ ಕಲಿಸ್ಬೇಕು. ಇಷ್ಟು ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ಸಾಗು ಮಾಡೋದಕ್ಕೆ ಮೂರು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೀನಲ್ಲ, ಸಿಪ್ಪೆ ತೆಗೆದ್ಬಿಟ್ಟು ಇದರಲ್ಲಿ ತುರ್ತ್ಕೊಳ್ತೀನಿ ದೊಡ್ಡ ತುರಿಲಿ. ಚಟ್ನಿಗೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ. ಹುಣಸೆಹಣ್ಣು ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ತೀನಿ. ಇವಾಗ ಒಂದು ಪಾತ್ರೆಗೆ ಮೂರು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಸಾಮಾನು ಹಾಕೋಣ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಒಂದು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಮೂರು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿದ್ದೀನಿ. ಇದು ಚೆನ್ನಾಗಿ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಫ್ರೈ ಆದಮೇಲೆ ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಚಿಟಿಕೆ ಅರಿಶಿನದ ಪುಡಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ತೀನಿ.
ಇವಾಗ ತುರಿದಿರೋದು ಆಲೂಗೆಡ್ಡೆ ಹಾಕ್ತೀನಿ ಸ್ವಲ್ಪ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಆಲೂಗೆಡ್ಡೆ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ, ನಮಗೆ ತೆಳ್ಳಗೆ ಸ್ವಲ್ಪ ತೆಳ್ಳಗಿರಬೇಕು ಆಲೂಗೆಡ್ಡೆ ಸಾಗು ಅಂದರೆ. ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಇಷ್ಟಾದರೆ ಸಾಕು. ಇದು ಸ್ವಲ್ಪ ಫ್ರೈ ಆಗಲಿ. ಉಪ್ಪು ಎಲ್ಲ ಹಾಕಿದ್ದೀವಲ್ವ, ರುಚಿ ನೋಡ್ಕೊಬಿಡಿ. ಇದು ಸ್ವಲ್ಪ ಫ್ರೈ ಆದರೆ ಆಲೂಗೆಡ್ಡೆ ಸಾಗು ರೆಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಕುದಿಸ್ಬಿಡೋಣ. ಸ್ವಲ್ಪ ಕುದಿಸಿದ್ರೆ ಆಲೂಗೆಡ್ಡೆ ಪಲ್ಯ, ಆಲೂಗೆಡ್ಡೆ ಸಾಗು ರೆಡಿಯಾಗಿರುತ್ತೆ. ನೋಡಿ, ಉಂಡೆಗಳು ಮಾಡ್ಕೊಂಡಿಟ್ಟಿದ್ದೀನಿ. ಇದನ್ನು ಒಂದೊಂದಾಗಿ ಒತ್ಕೊಳ್ಳೋಣ. ಹೀಗೆ ಹಸಿಟ್ಟು ಹೆಚ್ಕೋಬೇಕು ಎಲ್ಲದಕ್ಕೂ. ಒಂದ್ಸಲ ಹೆಚ್ಕೊಂಡ್ರೆ ಸಾಕು. ಇವಾಗ ಒತ್ಕೊಳ್ಳೋಣ. ಈ ಥರ ರೌಂಡಾಗಿ ಸ್ವಲ್ಪ ದಪ್ಪನೇ ಇರಬೇಕು. ಈ ರೀತಿ ಒತ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕೋಬಾರ್ದು, ಏಕೆ ಅಂದರೆ ಎಣ್ಣೆ ಒಳಗೆ ತೇಲ್ ಬಂದ್ಬಿಡುತ್ತೆ ಹಿಟ್ಟು. ಈ ರೀತಿ ಒತ್ತಿ ಇಟ್ಕೊಳ್ತೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಕಾದಿದೆ. ಸ್ವಲ್ಪ ಹೀಗೆ ಬಿಟ್ಟು ನೋಡೋದು, ಅದು ಮೇಲ್ಗಡೆ ಬಂದರೆ ಎಣ್ಣೆ ಕಾದಿದೆ ಅಂತ.
ಇವಾಗ ಒಂದು ಪೂರಿ ಒತ್ತಿರೋದನ್ನ ಬಿಡ್ತೀನಿ ಎಣ್ಣೆಗೆ. ಈಗ ಮೇಲಿಂದ ಪ್ರೆಸ್ ಮಾಡಬೇಕು. ಹೀಗೆ ಮೇಲಿಂದ ಪ್ರೆಸ್ ಮಾಡಿದ್ರೆ ಅದೇ ಉಬ್ಬಿ ಬರುತ್ತೆ. ಇವಾಗ ಟರ್ನ್ ಮಾಡೋಣ. ಟರ್ನ್ ಮಾಡಿ ಎರಡು ಕಡೆ ನಮಗೆ ಹೇಗೆ ಬೇಕು, ರೋಸ್ಟ್ ಆಗಬೇಕೋ ಸ್ಮೂತ್ ಆಗಬೇಕೋ ಬೇಯಿಸ್ಕೊಳ್ಳೋದು. ಇದು ಪಕ್ಕಕ್ಕೆ ತೆಗೆದ್ಬಿಟ್ಟು ಇನ್ನೊಂದು ಹಾಕ್ತೀನಿ ಇವಾಗ. ಹೀಗೆ ಮೇಲಿಂದ ಪ್ರೆಸ್ ಮಾಡಬೇಕು, ಅದೇ ಉಬ್ಕೊಂಡು ಬರುತ್ತೆ. ಇದೇ ರೀತಿ ಎಲ್ಲ ಪುರಿನೂ ಮಾಡ್ಕೊಳ್ತೀನಿ. ಚಟ್ನಿನೂ ರೆಡಿಯಾಗಿದೆ, ಆಲೂಗೆಡ್ಡೆ ಸಾಗುನು ಚಟ್ನಿಯಾಗಿ ರೆಡಿಯಾಗಿದೆ. ಈ ಚಟ್ನಿ ತುಂಬ ಸೂಪರಾಗಿರುತ್ತೆ. ನಾವು ಸಿಪ್ಪೆಗಳು ಸಾಮಾನ್ಯ ಎಸ್ದು ಬಿಡ್ತೀವಿ, ಇದನ್ನು ಉಪಯೋಗಿಸಿ ಒಂದೊಂಥರ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಆಲೂಗೆಡ್ಡೆ ಡ್ರೈ ಪಲ್ಯ ನಮ್ಮ ಮನೆ ತಿನ್ನಲ್ಲ, ಪೂರಿಗೆ ದೋಸೆಗಾದರೆ ತಿಂತಾರೆ, ಅದಕ್ಕೆ ಈ ರೀತಿ ಮಾಡೋದು ನಾವು. ಈ ರೀತಿ ಸರ್ವ್ ಮಾಡಿಕೊಡೋದು. ನೋಡಿ, ಬೆಳಗಿನ ತಿಂಡಿ ರೆಡಿಯಾಗಿದೆ. ಇದು ತಿಂದಾದ್ಮೇಲೆ ಹನ್ನೆರಡು ಗಂಟೆ ಮೇಲೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡೋಣ.
ಮೊದಲಿಗೆ ಒಂದು ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಎರಡು ಹಸಿ ಮೆಣಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ತೊಗೊಂಡಿದ್ದೀನಿ. ಇದಿಷ್ಟನ್ನು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಒಂದು ಪಾತ್ರೆಗೆ ಮೂರು ಸ್ಪೂನ್ ಆಯಿಲ್ ಹಾಕಿದ್ದೀನಿ, ಇದು ಕಾದಿದೆ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಗೊಟ್ಲಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಒಂದು ಸಣ್ಣ ಟೊಮೊಟೊ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಲಿ.
ಟೊಮೊಟೊ ಇಷ್ಟು ಬಾಡಿದ ಮೇಲೆ ರುಬ್ಬಿರೋ ಪೇಸ್ಟ್ ಹಾಕ್ತೀನಿ. ರುಬ್ಬಿರೋ ಪೇಸ್ಟ್ ಹಾಕಿದ್ಮೇಲೆ ನಮಗೆ ನೀರಿನ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ, ಸಾಂಬಾರ್ ಇದು ರಸಮ್ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಳ್ತೀನಿ. ಇವಾಗ ನೋಡಿ, ನಾನು ನೀರಿನ ನೀರನ್ನ ಇಷ್ಟು ಹಾಕ್ಕೊಂಡು ಸರಿ ಮಾಡ್ಕೊಂಡಿದ್ದೀನಿ. ನಮಗಿಷ್ಟು ಸಾಕು ಮಧ್ಯಾಹ್ನದೊಂದು ಹೊತ್ತಿಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ತೊಳೆದು ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎರಡು ಸ್ಪೂನ್ ತುಪ್ಪ ಹಾಕೋಣ ಮೇಲೆ, ಚೆನ್ನಾಗುತ್ತೆ ತುಪ್ಪ ಹಾಕಿದ್ರೆ. ಬೇಕಾದರೆ ಒಗ್ಗರಣೆಗೆ ಹಾಕೋಬೋದು, ನಾನು ಮೇಲೆ ಹಾಕ್ತಾಯಿದ್ದೀನಿ. ಇದು ಅನ್ನಕ್ಕೆ ಕುಡಿಯೋದಕ್ಕೆ, ಲೋಟಕ್ಕೆ ಹಾಕೊಂಡು ಕುಡಿಯೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಕುದಿ ಬರಲಿ. ಇಷ್ಟು ಕುದಿ ಬಂದರೆ ಸಾಕು. ಇವಾಗ ರಸಂ ರೆಡಿಯಾಗಿದೆ, ಆಫ್ ಮಾಡೋಣ. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ನೆಗಡಿ ಕೆಮ್ಮಾದಾಗ ಮಾಡ್ಕೊಂಡು ತಿನ್ನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.